ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಎಪ್ಪತ್ತ ಒಂದನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎಂದು ತನ್ನ ತನ್ನ ಮನಮುಂ ಎರ್ದೆಯುಂ ಉರೆ ಸೆರೆವಿಡಿದಿದ್ದ ಅಪೂರ್ವ ರೂಪೆಯ ರೂಪಮಂ ರೂಪಮಂ ಮನದೊಳೆ ಬಗೆದು ಭಾವಿಸಿ ಮತ್ತಂ ಇಂತೆಂದಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎಂದು ತನ್ನ ಮನಮುಮಂ ಎರ್ದೆಯುಮಂ ಉರೆ ಸೆರೆವಿಡಿದಿದ್ದ ಅಪೂರ್ವ ರೂಪೆಯ ರೂಪುಮಂ ಮನದೊಳೆ ಬಗೆದು ಭಾವಿಸಿ ಮತ್ತಂ ಇಂತು ಎಂದಂ. ಹೀಗೆ ತನ್ನ ಮನಸ್ಸನ್ನು ಎದೆಯನ್ನು ಚೆನ್ನಾಗಿ ಸೆರೆಹಿಡಿದಿದ್ದ ಅಪೂರ್ವ ರೂಪಯ ಆದಂತಹ ಸುಭದ್ರೆಯ ರೂಪವನ್ನು ತನ್ನ ಮನದೊಳೆ ಬಗೆದು ಭಾವಿಸಿ, ತನ್ನ ಮನದಲ್ಲಿ ಎಣಿಸಿ ಎಣಿಸಿ ಮನಸ್ಸಿನಲ್ಲಿ ತುಂಬಿಸಿಕೊಂಡು ಆಮೇಲೆ ಮತ್ತಂ ಇಂತೆಂದನು, ಮ- ಮತ್ತೆ ತನ್ನ ಮನಸ್ಸಿನಲ್ಲಿ ಹೀಗೆ ಹೇಳಿಕೊಂಡ.